ರೇಷ್ಮೆ ನಗರಿ ಶಿಡ್ಲಘಟ್ಟ ಜನ ದಟ್ಟವಾದ ಮಂಜು ಮತ್ತು ಚಳಿಯಿಂದ ನಡುಗುವಂತಾಗಿದೆ. ಮನುಷ್ಯರನ್ನಲ್ಲದೆ ಪ್ರಾಣಿ ಪಕ್ಷಿಗಳು ಶೀತ, ಗಾಳಿ ಮತ್ತು ಮಂಜು ಹೈರಾಣಾಗಿಸಿದೆ. ಬಿಸಿ ನೀರು ಸಹ ಬೆಚ್ಚನೆ ಅನುಭವ ನೀಡುತ್ತಿಲ್ಲ. ಇನ್ನು ಬೆಳಂಬೆಳಗ್ಗೆ ಪತ್ರಿಕೆ ವಿತರಣೆ ಮಾಡುವ ವಿತರಕರನ್ನು ಚಳಿ ಮತ್ತು ಗಾಳಿಯನ್ನು ಲೆಕ್ಕಿಸದೆ ಓದುಗರಿಗೆ ಪತ್ರಿಕೆ ತಲುಪಿಸುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುತ್ತಿದ್ದಾರೆ. ಬೆಳಿಗ್ಗೆ 8ರಿಂದ 9 ಗಂಟೆಯಾದರೂ ಮಂಜು ಇರುತ್ತದೆ. ದ್ವಿಚಕ್ರ, ತ್ರಿಚಕ್ರ ಇನ್ನಿತರೆ ವಾಹನಗಳು ಚಾಲಕರು ಹೆಡ್ಲೈಟ್ ಹಾಕಿಕೊಂಡು ವಾಹನಗಳನ್ನು ಚಲಾಯಿಸುವಂತಾಗಿದೆ. ಆದಾಗ್ಯೂ ದಟ್ಟವಾದ ಮಂಜಿನಿಂದ ಆದ ರಸ್ತೆಯೂ ಕಾಣಿಸುತ್ತಿಲ್ಲ. ಇನ್ನು ಅನೇಕ ವಾಹನಗಳ ಚಾಲಕರು ಶೀತಗಾಳಿ ಮತ್ತು ಮಂಜು ನೋಡಿ ಮುಂದೆ ಸಾಗಲು ಹಿಂದೇಟು ಹಾಕುವಂತಾಗಿದೆ. ದೇಹವನ್ನು ಬೆಚ್ಚಗಿಡಲು ಸ್ವೆಟರ್, ಟೋಪಿ ಕಟ್ಟಿಕೊಂಡರೂ ಚಳಿ ತಡೆಯಲು ಆಗುತ್ತಿಲ್ಲ. ಒಣ ಹವೆಗೆ ಕೈಕಾಲು, ತುಟಿ ಚರ್ಮವನ್ನು ರಕ್ಷಿಸಲು ಹರಸಾಹಸ ಮಾಡುತ್ತಿದ್ದಾರೆ. ಹಲವೆಡೆ ಸೌದಿಯನ್ನು ಸುಡುವ ಮೂಲಕ ಬೆಂಕಿ ಹಾಕಿ ಚಳಿ ಕಾಯಿಸುವ ದೃಶ್ಯಗಳು ಸಹ ಕಂಡುಬರುತ್ತಿದೆ. ಒಟ್ಟಾರೆ ವಿಪರೀತ ಚಳಿ ಮತ್ತು ಮಂಜಿಗೆ ರೇಷ್ಮೆ ನಗರಿಯ ಜನ ನಡುಗುತ್ತಿದ್ದಾರೆ. ವಿಪರೀತ ಚಳಿಗೆ ಮಕ್ಕಳಲ್ಲಿ ಶೀತ, ಕೆಮ್ಮು, ಜ್ವರದಂತಹ ಕಾಯಿಲೆಗಳನ್ನು ತಂದೊಡ್ಡಿದರೆ ಹೃದ್ರೋಗ ಇರುವವರ ಪಾಲಿಗೆ ಯಮನಂತೆ ಕಾಡುತ್ತಿದೆ. ಬೆಳಿಗ್ಗೆ ಚಳಿಯಿಂದ ರಕ್ಷಿಸಿಕೊಳ್ಳಲು ನಾಗರಿಕರು ಚಹಾ ಮತ್ತು ಟೀ ಅಂಗಡಿಗಳಿಗೆ ಮೊರೆ ಹೋಗುತ್ತಿದ್ದಾರೆ. ಇದೇ ರೀತಿ ಚಳಿ ಮತ್ತು ಗಾಳಿ ಹೆಚ್ಚಾದರೆ ತಾಲೂಕು ಮತ್ತು ಜಿಲ್ಲಾಡಳಿತ ಸಾರ್ವಜನಿಕರ ದೃಷ್ಟಿಯಿಂದ ಮುನ್ನೆಚ್ಚರಿಕೆ ಕ್ರಮ ಜರುಗಿಸಬೇಕಾಗಿದೆ. ಎ ಪಾಷಾ, Royals Kannada, Sidlaghatta.